ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನಿವತ್ತು ಮನೇಲಿ geeraise ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಯಾವಾಗಲೂ ಜಾಸ್ತಿ ಕಾಯಿ ಹಾಲಲ್ಲೇ ಮಾಡೋದು. ಒಬ್ಬೊಬ್ಬರು ಪ್ಯಾಕೆಟ್ ಹಾಲಲ್ಲಿ ಮಾಡ್ತಾರೆ, ಅದನ್ನು ಇಷ್ಟಪಡ್ತಾರೆ. ನಾವು ಒಂದಿನ ಪ್ಯಾಕೆಟ್ ಹಾಲಲ್ಲಿ ಮಾಡಿದ್ದು, ನಮ್ಗೆ ಯಾಕೋ ಅದು ಅಷ್ಟೊಂದು ಇದಾಗಲಿಲ್ಲ. ಹಾಗಾಗಿ ಯಾವಾಗಲೇ ಮಾಡಿದ್ರು ಕಾಯಿ ಹಾಲಲ್ಲೇ ಮಾಡೋದು, ಅದೇ ತುಂಬ ಇಷ್ಟ ನಮಗೆ ಅದ್ರ ಟೇಸ್ಟು. ಇವಾಗ ಕಾಯಿ ಹಾಲನ್ನ ತೆಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಹಾಲನ್ನ ತೆಕ್ಕೊಳ್ಳೋಣ. ಫುಲ್ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಒಂದೇ ಸಲ ಹಾಕೋದು ಬೇಡ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು 2-3 ಸಲ ನೀಟಾಗಿ ಅದನ್ನ ಹಿಂಡಿ ಕಾಯಿ ಹಾಲನ್ನ ಜಾಸ್ತಿ ತೆಕ್ಕೊಳ್ಳೋಣ. ಇವಾಗ ನೋಡಿ, ನಾನು ತೆಗೆದಿಟ್ಟಿದ್ದೀನಿ, ಇಷ್ಟಾಗಿದೆ. ಆಮೇಲೆ ನೋಡೋಣ ಎಷ್ಟು ಕಪ್ ಅಳತೆ ಬರುತ್ತೆ ಅಂತ. ಇವಾಗ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಇದಾದಮೇಲೆ ಇವಾಗ ಗೀ ರೈಸ್ಗೆ 2 ಏಲಕ್ಕಿ, ಕಸೂರಿ ಮೇಥಿ ಸ್ವಲ್ಪ, ಪಲಾವ್ ಎಲೆ, ಲವಂಗ, ಚಕ್ಕೆ, ಜಾಪತ್ರೆ, ಮರಾಠಿ ಮೊಗ್ಗು, ಗೋಡಂಬಿ ಮತ್ತು ಕಲ್ಲುವು ತೊಗೊಂಡಿದ್ದೀನಿ. ದ್ರಾಕ್ಷಿ ಬೇಕಾದರೂ ತೊಗೋಬೋದು, ನಾನು ಇಷ್ಟೇ ಹಾಕೋದು. ಇವಾಗ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ತುಪ್ಪ ಮೇಯ್ನ್ ಬೇಕಾಗಿರೋದು ಇದಕ್ಕೆ. ತುಪ್ಪ ಸ್ವಲ್ಪ ಜಾಸ್ತಿನೇ ಇರಲಿ, ಆವಾಗ geeraise ಇನ್ನೂ ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ಎಣ್ಣೆ ಸ್ವಲ್ಪ ಬಿಸಿಯಾಗಿದೆ, ಇವಾಗ ತುಪ್ಪ ಹಾಕ್ಕೋತಾ ಇದ್ದೀನಿ. ಒಂದು 4 ಸ್ಪೂನ್ ಆದರೂ ಹಾಕ್ಕೊಳ್ಳಿ, ತುಪ್ಪ ಚೆನ್ನಾಗಿರುತ್ತೆ. ಇವಾಗ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿ ಆಗಲಿ. ಅದಾದಮೇಲೆ ತೊಗೊಂಡಿರೋದನ್ನು ಹಾಕ್ಕೊಳ್ಳೋಣ. ಇದು ಬಿಸಿ ಆಗಲಿ. ಇವಾಗ ಆಗಿದೆ, ಹಾಕ್ಕೋತಾ ಇದ್ದೀನಿ. ಒಬ್ಬೊಬ್ಬರು ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ಮಾಡ್ತಾರೆ, ಅದು ಒಂಥರ ಚೆನ್ನಾಗಿರುತ್ತೆ. ಅದೇ ಒಂದೊಂದು ಹಾಕಿದಾಗ ಒಂದೊಂದು ಟೇಸ್ಟ್ ಬರುತ್ತೆ. ನಮ್ಮ ಮನೇಲಿ ಯಾವಾಗಲೇ ಮಾಡಿದ್ರು ಇದೇ ಥರ ಮಾಡೋದು, ಏನು ಚೇಂಜ್ ಮಾಡಲ್ಲ, ಯಾವಾಗಲೂ ಇದೇ ಮಾಡ್ತೀವಿ. ಆದರೆ ದ್ರಾಕ್ಷಿ ಹಾಕಿರ್ತೀನಿ, ಇವತ್ತು ದ್ರಾಕ್ಷಿ ಹಾಕಿಲ್ಲ, ಬರೀ ಗೋಡಂಬಿ ಹಾಕಿದ್ದೀನಿ ಅಷ್ಟೇ. ಹಾಗೆ ಇವತ್ತು ಸ್ವಲ್ಪ ಇದನ್ನು ಫ್ರೈ ಮಾಡೋಣ. ಫ್ರೈ ಮಾಡಾದಮೇಲೆ ತೆಗೆದಿಟ್ಕೊಂಡಿರೋ ಕಾಯಲ್ಲಿ ಹಾಕೋಣ. ಅದೇ ಇವಾಗ ಇದೆಷ್ಟು ಕಪ್ಪಾಗಿದೆ ಅಷ್ಟು ಹಾಕ್ಬಿಟ್ಟು ಅದ್ರ ಮೇಲೆ ಅಕ್ಕಿ ಎಷ್ಟು ತೊಗೋತಾ ಇದೀವಿ ನಾವು, ಅದಕ್ಕೆ ನೀರು ಹಾಕ್ಕೊಳ್ಳೋಣ. ಇವಾಗಿದು 3 ಕಪ್ ಆಗಿದೆ ಹಾಲು, ಕಾಯಿ ಹಾಲು 3 ಕಪ್ ಆಗಿದೆ. ಅದ್ರ ಜೊತೆಗೆ ಇನ್ನು ಎಕ್ಸ್ಟ್ರಾ ನೀರು ಹಾಕ್ಕೋತಾ ಇದ್ದೀನಿ. ನಾನು 3 ಜನಕ್ಕೆ ಮಾಡ್ತಾಯಿದ್ದೀನಿ, ಹಾಗಾಗಿ ಅಕ್ಕಿ 2 ಕಪ್ ಹಾಕಿದ್ದೀನಿ. ಹಾಗಾಗಿ ಎಷ್ಟು ಬೇಕಷ್ಟು ನೀರು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ಕುದೀಲಿ, ನೀರು ಹಾಕ್ಕೊಂಡಿದ್ದೀನಿ ನಾನು. ನೀವು ಅಷ್ಟೇ ಎಷ್ಟು ಹಾಕ್ಕೋತೀರಾ, ಕಾಯಿ ಹಾಲು ಎಷ್ಟಾಗಿದೆ ನೋಡ್ಬಿಟ್ಟು ಹಾಕ್ಕೊಳ್ಳಿ.
ಜಾಸ್ತಿ ಜನಕ್ಕೆ ಬೇಕಾದರೆ ಇನ್ನೊಂದು ಕಾಯಿ ಎಕ್ಸ್ಟ್ರಾ ಹಾಕ್ಕೊಂಡು ಕಾಯಲ್ಲಿ ತೆಕ್ಕೊಳ್ಳಿ. ನಾನು 3 ಜನಕ್ಕಲ್ವ, ಹಂಗಾಗಿ ಒಂದೇ ಒಂದು ಕಾಯಿ ಸಾಕಾಯ್ತದು. ಅದರಲ್ಲೇ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಉಪ್ಪು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ತಿರುಗ್ಸೋಣ. ಇವಾಗ ಇದು ಕುದೀಲಿ, ಆಮೇಲೆ ಅಕ್ಕಿ ಹಾಕ್ಕೊಳ್ಳೋಣ. ಅಕ್ಕಿ ನೆನೆಸಿಟ್ಟಾದರೂ ಹಾಕ್ಕೊಳ್ಳಿ, ಇಲ್ಲ ಆವಾಗಲೇ ತೊಳೆದು ಹಾಕ್ಕೋತೀನೋ ಅಂದ್ರೂ ಹಾಕ್ಕೊಳ್ಳಿ. ನೋಡಿ, ಕಾಯಲ್ಲಿ ಹಾಕಿದಾಗ ಹಿಂಗೆ ಗುಳ್ಳೆ ಗುಳ್ಳೆ ಬರುತ್ತೆ ಮೇಲೆ, ಅದೆಲ್ಲ ಮೇಲೆ ಬರುತ್ತೆ. ಆಮೇಲೆ ಕಾಯಲ್ಲಿ ಹಾಕಿದ್ಮೇಲಂತೂ ಸ್ಮೆಲ್ಲು ಘಮ ಘಮ ಅಂತ ಇರುತ್ತೆ. ಆ ಕಾಯಿ ಹಾಲು, ತುಪ್ಪ ಅದೆಲ್ಲ ಒಂಥರ ಚೆನ್ನಾಗಿ ಬರ್ತಾ ಇರುತ್ತೆ ಸ್ಮೆಲ್ಲು. ನಮಗೆ ಫಂಕ್ಷನ್ಗಳ್ಗೆ ಹೋದಾಗ geeraise ಮಾಡ್ತಾ ಇದ್ದಾರೆ ಅಂದರೆ ಆವಾಗಲೇ ಅಲ್ಲಿ ಸ್ಮೆಲ್ ಬರ್ತಾ ಇರುತ್ತೆ, ನಮಗೆ ಗೊತ್ತಾಗ್ತಾ ಇರುತ್ತೆ, ಓ geeraise ಮಾಡ್ತವ್ರೆ ಫಂಕ್ಷನ್ಗೆ ಅಂತ. geeraise ಮಾಡುವಾಗ ಆ ಥರ ಬರುತ್ತೆ ಅಲ್ಲಿ. ಇವಾಗ ತಿರುಗ್ಸೋಣ. ನಾನು ಅಕ್ಕಿ ಅದೇ ತೊಳೆದು ಇಟ್ಕೊಂಡಿದ್ದೆ, ಹಾಕ್ಕೊಂಡಿದ್ದೀನಿ. ನೀವು ಹೆಂಗೆ ಹಾಕ್ಕೋತೀರ ಹಂಗೆ ಹಾಕ್ಕೊಳ್ಳಿ. ಅಕ್ಕಿ ಹಾಕಿದ್ಮೇಲೆ ಒಂದು ಸಲ ತಿರುಗಿಸ್ಬೇಕು. ಅದಾದಮೇಲೆ ಇವಾಗ ಕುದಿ ಬಂದಮೇಲೆ ಇನ್ನೊಂದು ಸಲ ತಿರುಗಿಸಿ ಆಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋಣ. ಇಲ್ಲಾಂದರೆ ಫಸ್ಟೇ ಹಾಕ್ಬಿಟ್ಟು ಒಂದು ಸಲ ತಿರುಗಿಸಿ ಬಿಟ್ಬಿಟ್ರೆ ಅದು ಹಂಗೆ ತಳದಲ್ಲಿರುತ್ತೆ. ಆವಾಗಲೇ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಬಾರ್ದು, ಫುಲ್ ತಳ ಹಿಡಿದ್ಬಿಡುತ್ತೆ ಆಮೇಲೆ. ಇವಾಗ ನೋಡಿ, ಇನ್ನೊಂದು ಸಲ ನೀಟಾಗಿ ತಿರುಗಿಸ್ಬೇಕು ಎಲ್ಲ ಕಡೆ. ಎಲ್ಲ ಕಡೆ ತಿರುಗಿಸಿ ಆಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಇವಾಗ ಇದು ಒಂದು ವಿಷಲ್ ಆದರೆ ಸಾಕು, ಜಾಸ್ತಿ ಬೇಡ. ಎರಡು ಹಾಕ್ಸಿದ್ರೆ ಮುದ್ದೆ ಮುದ್ದೆ ಆಗುತ್ತೆ. ಫಸ್ಟೇ ನೆನೆಸಿರ್ತೀವಿ, ಹಾಗಾಗಿ ಒಂದಾದರೆ ಸಾಕು, ಉದುರುದ್ರಾಗಿ ಚೆನ್ನಾಗಾಗತ್ತೆ. ಇವಾಗ ಆಗಿದೆ ವಿಷಲ್ಲು, ಆಫ್ ಮಾಡೋಣ. ಇವಾಗ ನೋಡಿ, ತೆಗೆದು ನೋಡೋಣ ಯಾವ ಥರ ಆಗಿದೆ ಅಂತ. ಹೊಗೆ ಬರ್ತಾಯಿದೆ, ಚೆನ್ನಾಗಾಗಿದೆ. ಇವಾಗ ಫುಲ್ಲು ನೀಟಾಗಿ ಎಲ್ಲ ಮಿಕ್ಸ್ ಮಾಡೋಣ. ಅದು ಮೇಲೆ ಇರುತ್ತೆ ಮಸಾಲೆ ಎಲ್ಲ ಹಾಕಿರೋದು. ಇವಾಗ ನೋಡಿ, ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ತುಪ್ಪ ಎಲ್ಲ ಮೇಲೆ ಹಾಗೆ ಕಾಣಿಸ್ತಾ ಇದೆ. ನೋಡಿ, ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಕುರ್ಮಾ ಗೊಜ್ಜು ಮಾಡಿರ್ತೀರೋ ಇಲ್ಲ ನಾನ್ ವೆಜ್ ಮಾಡಿರ್ತೀರೋ ಅದ್ರ ಜೊತೆ ತಿನ್ನಿ, ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಹಿಂಗೆ ಕೈಯಲ್ಲಿ ತಿನ್ನಿಸಿದ್ರೆ ಚೆನ್ನಾಗಿ ತಿಂತಾರೆ ಅವರು, ಇಷ್ಟಪಟ್ಟು. ತುಪ್ಪ ಹಾಕಿರ್ತೀವಲ್ಲ, ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ ಕಾಯಿ ಹಾಲಲ್ಲಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಧನ್ಯವಾದಗಳು.